ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ಧರ್ಮಸ್ಥಳದಲ್ಲಿ ಒಬ್ಬ ಅನಾಮಿಕ ಮುಸುಕುದಾರಿ ವ್ಯಕ್ತಿ ಬಂದ. ಹದಿನೇಳು ಜಾಗಗಳಲ್ಲಿ ಅವನು ಹೇಳಿದ್ದಕ್ಕೆ ಗುಂಡಿಗಳನ್ನು ತೆಗೆದ್ರು, ಆದರೆ ಅಲ್ಲಿ ಏನೂ ಸಿಗಲೇ ಇಲ್ಲ. ಅದಾದ ಮೇಲೆ ಅನಾಮಿಕ ಇಂಡಿಯಾ ಟುಡೇ ಅನ್ನೋ ಇಂಗ್ಲೀಷ್ ಮಾಧ್ಯಮಕ್ಕೆ ಸಂದರ್ಶನವನ್ನು ಕೊಡ್ತಾನೆ. ಏನು ಓದದ ಇವನು ಇಂಗ್ಲೀಷ್ನಲ್ಲಿ ಸಂದರ್ಶನವನ್ನು ಅದ್ಭುತವಾಗಿ ಕೊಡ್ತಾನೆ. ಅಲ್ಲಿ ಬಹಳಷ್ಟು ಮಾತುಗಳನ್ನಾಡಿದ್ದಾನೆ. ಅದರಲ್ಲಿ ಶವಗಳು ಸಿಕ್ಕಿಲ್ಲ ಅಂದರೆ ನನ್ನ ತಪ್ಪೇನಿದೆ, ನನ್ನ ತಪ್ಪಲ್ಲ ಅಂತಾನೆ. ಈಗ ನೋಡಿದರೆ ನಮ್ಮ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಕೂಡ ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರ ನಡೀತಾ ಇದೆ ಅನ್ನೋದನ್ನು ಹೇಳ್ತಾ ಇದ್ದಾರೆ. ದಿನೇಶ್ ಗುಂಡೂರಾವ್ ಕೂಡ ಎಡಪಂಥೀಯರ ಒತ್ತಡಕ್ಕೆ ಮಣಿದು ನಾವು ಎಸ್ ಐ ಟಿಯನ್ನು ರಚನೆ ಮಾಡಬೇಕಾಯ್ತು ಅನ್ನೋದನ್ನು ಹೇಳ್ಕೊಂಡಿದ್ದಾರೆ. ಬೇರೆ ಕಡೆಗಳಲ್ಲಿ ಸಾಕ್ಷಿ ಇದ್ರೂ ಕ್ರಮ ಆಗೋದೇ ಇಲ್ಲ. ಅದೇ ಹಿಂದೂಗಳ ಕ್ಷೇತ್ರ ಮಾತ್ರ ಯಾಕೆ ಯಾವುದೇ ಸಾಕ್ಷಿಗಳಿಲ್ಲದೆ ಇದ್ರೂ ಟಾರ್ಗೆಟ್ ಆಗ್ತಾ ಇದೆ? ಹಾಗಾದರೆ ಧರ್ಮಸ್ಥಳದಲ್ಲಿ ಈಗ ಅನಾಮಿಕ ಭೀಮಾ ಮುಸುಕುದಾರಿ ಮಾಡ್ತಾ ಇರೋದೇನೋ? ಅಲ್ಲಿ ಸಂದರ್ಶನವನ್ನು ಕೊಡೋಕೆ ಹೋಗಿ ಅವನೇ ಕೆಲವೊಂದು ಸೀಕ್ರೆಟ್ಗಳನ್ನು ತೆಗೆದು ಇಟ್ನ. ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೇ, ಧರ್ಮಸ್ಥಳ ಅಂದಾಕ್ಷಣ ನಮಗೆಲ್ಲ ನೆನಪಾಗೋದು ಮಂಜುನಾಥ ಸ್ವಾಮಿ ಮತ್ತು ಅಣ್ಣಪ್ಪ ಸ್ವಾಮಿ. ಇಡೀ ದೇಶದಲ್ಲೇ ಶ್ರೀ ಕ್ಷೇತ್ರ ಧರ್ಮಸ್ಥಳ ಅನ್ನೋದು ಒಂದು ಪುಣ್ಯಭೂಮಿ. ಆದರೆ ಇಲ್ಲಿ ಯಾವುದೋ ಒಂದು ವರ್ಗ ಮಾತ್ರ ನಿರಂತರವಾಗಿ ಹೋರಾಟವನ್ನು ಮಾಡ್ತಾ ಇದೆ. ಈಗ ರಚನೆಯಾಗಿರೋ ಎಸ್ ಐ ಟಿ ತಂಡ ಕೂಡ ಅದರ ಒಂದು ಭಾಗ ಅನ್ನೋದು ನಮಗೆಲ್ಲ ಗೊತ್ತೇ ಇದೆ. ಒಂದಷ್ಟು ಜನರು ಸೌಜನ್ಯ ಅನ್ನೋ ಹೆಣ್ಣು ಮಗುವಿಗೆ ನ್ಯಾಯ ಕೊಡಿಸ್ತೀವಿ ಅಂತ ಅದೇನು ಸಂಚನ್ನ ಮಾಡಿದ್ದಾರೆ ಅನ್ನೋದನ್ನು ಎಲ್ಲರೂ ನೋಡ್ತಾನೇ ಇದ್ದಾರೆ. ಅದೆಲ್ಲವೂ ಈಗ ಮತ್ತೊಮ್ಮೆ ಬಟಾ ಬಯಲಾಗಿದೆ. ಹಿಂದೂಗಳ ಶ್ರದ್ಧಾ ಕೇಂದ್ರ ಆಗಿರೋ ಧರ್ಮಸ್ಥಳವನ್ನು ಒಡೆದು ಹಾಕೋದೇ ಇವರ ಸಂಚು. ಅದನ್ನು ಅವರುಗಳೇ ಬಾಯಿ ಬಿಟ್ಟು ಹೇಳ್ಕೊಂಡಿದ್ದಾರೆ. ಇವರ ಟಾರ್ಗೆಟ್ ಹೆಗ್ಗಡೆ ಕುಟುಂಬವೂ ಅಲ್ಲ, ಅಲ್ಲಿ ನಡೆದಿದೆ ಅನ್ನೋದನ್ನ ಹೇಳ್ತಾ ಇದ್ದಾರಲ್ಲ ಅತ್ಯಾಚಾರ ಮತ್ತೆ ಕೊಲೆ, ಅದಕ್ಕೆ ನ್ಯಾಯವನ್ನು ಕೊಡಿಸೋದು ಅಲ್ಲ. ಇಲ್ಲಿದ್ದವರ ಆರೋಪ ಒಂದ ಎರಡ. ಆದರೆ ಮಂಜುನಾಥ ಮತ್ತೆ ಅಣ್ಣಪ್ಪ ಸ್ವಾಮಿ ನೋಡಿಕೊಂಡು ಅದೆಷ್ಟು ದಿನ ಅಂತ ಸುಮ್ಮನೆ ಇರ್ತಾರೆ. ಇಲ್ಲಿಯವರೆಗೂ ಮಾಡಿರೋ ಷಡ್ಯಂತ್ರಗಳು ಸದ್ಯಕ್ಕೆ ಕೈಗೂಡಿಲ್ಲ. ಈಗ ಭೀಮಾ ಅಂತ ಹೇಳ್ಕೊಂಡಿರೋ ಅನಾಮಿಕ ಮಾಧ್ಯಮದ ಮುಂದೆ ಬಂದು ಮಾತಾಡಿರೋ ರೀತಿಯನ್ನು ನೋಡ್ತಾ ಇದ್ರೆ ಎಷ್ಟು ಗುಂಡಿಗಳನ್ನು ತೆಗೆದ್ರೂ ಕೂಡ ಶವಗಳು ಸಿಗದೇ ಇರೋದು, ಕೊನೆಗೆ ಷಡ್ಯಂತ್ರ ನಡೆದಿದೆ ಅಂತ ನಮ್ಮ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಹೇಳಿರೋದು. ಜೊತೆಗೆ ದಕ್ಷಿಣ ಕನ್ನಡ ಜಿಲ್ಲೆಯ ಉಸ್ತುವಾರಿ ಸಚಿವ ದಿನೇಶ್ ಗುಂಡೂರಾವ್ ಎಡಪಂಥೀಯರ ಒತ್ತಡಕ್ಕೆ ಎಸ್ ಐ ಟಿ ರಚನೆಯನ್ನು ಮಾಡಿದ್ವಿ ಅನ್ನೋದನ್ನು ಹೇಳಿದ್ರು. ಇದೆಲ್ಲ ನಮ್ಮ ಮುಂದೆಯೇ ಸಾಕ್ಷಿಯಾಗಿ ಇದೆ ಅನ್ನೋದು ಇತ್ತೀಚಿನ ದಿನಗಳಲ್ಲಿ ನಮ್ಮೆಲ್ಲರ ಕಣ್ಮುಂದೆ ಕಾಣಿಸ್ತಾ ಇದೆ. ಅದರಲ್ಲಿ ಸುಜಾತ ಭಟ್ ಅನ್ನೋದು ಒಂದು ಪಾತ್ರದ ಹಾಗೆ ಕಾಣಿಸ್ತಾ ಇದೆ. ಇಲ್ಲಿ ಸುಜಾತ ಭಟ್ ಹೇಳಿರೋ ಸುಳ್ಳುಗಳನ್ನು ನಿನ್ನೆ ನಿಮ್ಮ ಮುಂದೆ ಇಟ್ಟಿದ್ವಿ. ಇದೇ ಸುಜಾತ ಭಟ್ ಮಹೇಶ್ ಶೆಟ್ಟಿ ತಿಮ್ಮರೋಡಿ ಮನೆಯಲ್ಲಿದ್ದಾರೆ ಅನ್ನೋದನ್ನು ನಾವು ತಿಳಿಸಿದ್ವಿ. ಅದೆಲ್ಲವೂ ಸತ್ಯ ಅನ್ನೋದನ್ನು ತಿಮ್ಮರೋಡಿ ಪರ ಮಾತಾಡೋಕೆ ಇರೋ ಸಮೀರನ ಮತ್ತೊಬ್ಬ ಸ್ನೇಹಿತ ಅವನ ಚಾನಲಲ್ಲೇ ಒಪ್ಕೊಂಡಿದ್ದಾರೆ. ಆ ಚಾನಲ್ ಬೇರೆ ಯಾವುದೋ ಅಲ್ಲ, ರಾಜ್ ಚಿಂತನ್ ಎಥ್ನಿಕಲ್ ಜರ್ನಲಿಸಮ್ ಅಂತ. ಸಮೀರ್ ವಿಡಿಯೋ ಮಾಡೋದು ನಿಲ್ಲಿಸಿದ್ದಾಯ್ತು, ಈಗ ಇವನು ಶುರು ಮಾಡಿಕೊಂಡಿದ್ದಾನೆ. ಇವನು ರಾಜ್ ಚಿಂತನ್ ಅಂತ ಕೆಲವರು ಹೇಳ್ತಾರೆ. ಒಬ್ಬ ಹಿಂದೂ ಅದೇಗೆ ಸಮೀರ್ ಕೆಲಸವನ್ನ ಮಾಡ್ತಾ ಇದ್ದಾನೆ ಅಂದುಕೊಂಡ್ರಾ? ಅದನ್ನ ಮುಂದಿನ ವಿಡಿಯೋದಲ್ಲಿ ಎಕ್ಸ್ಪೋಸ್ ಮಾಡ್ತೀವಿ. ಇವನು ನಿಜವಾಗಿ ಯಾರು, ಎಲ್ಲಿದ್ದ, ಯಾಕೆ ಹಿಂದೂ ಹೆಸರಲ್ಲಿ ವಿಡಿಯೋ ಮಾಡ್ತಾ ಇದ್ದಾನೆ ಎಲ್ಲವನ್ನ ಸದ್ಯದಲ್ಲೇ ನಿಮ್ಮ ಮುಂದೆ ತಗೊಂಡು ಬರ್ತೀವಿ. ಸ್ವಲ್ಪ ತಾಳ್ಮೆಯಿಂದ ಇರಿ. ಇಲ್ಲಿ ಕೇವಲ ಧರ್ಮಸ್ಥಳ ಮಾತ್ರ ಟಾರ್ಗೆಟ್ ಅಲ್ಲ, ಹಿಂದುತ್ವ ಕೂಡ ಅವರ ಟಾರ್ಗೆಟ್ ಲಿಸ್ಟಲ್ಲಿ ಇದೆ ಅನ್ನೋದು ಮತ್ತೊಂದು ಭಯವನ್ನು ಪಡಬೇಕಾದ ಸಂಗತಿ. ಆದರೂ ಈಗ ಬಂದಿರೋ ಅನಾಮಿಕ ದೂರಿನಲ್ಲಿ ಹೇಳಿರೋದು, ನಾನು ಸುಮಾರು ಮುನ್ನೂರಕ್ಕಿಂತ ಹೆಚ್ಚು ಶವಗಳನ್ನು ಹೂತು ಹಾಕಿದ್ದೀನಿ ಅಂತ. ಹದಿನಾರು ದಿನಗಳು ಹದಿನೇಳು ಗುಂಡಿಗಳನ್ನು ಅಗೆದಿದ್ದಾರೆ. ಸುಮಾರು ಅರವತ್ತರಿಂದ ಎಪ್ಪತ್ತು ಲಕ್ಷ ಖರ್ಚು ಕೂಡ ಆಗಿದೆ. ಯಾರಪ್ಪನ ಮನೆ ದುಡ್ಡು, ಜನರು ದುಡ್ಡಲ್ವೇ, ಹೋಗ್ಲಿ ಬಿಡಿ. ಆದರೆ ಸಿಕ್ಕಿದ್ದೇನು ಅಂದರೆ ಬರೀ ಮಣ್ಣು. ಆರನೇ ಪಾಯಿಂಟಲ್ಲಿ ಒಂದು ಅಸ್ಥಿಪಂಜರ ಸಿಕ್ಕಿದೆ ಅನ್ನೋದನ್ನು ಅನಾಮಿಕನೇ ಇಂಡಿಯಾ ಟುಡೇಗೆ ಕೊಟ್ಟಿರೋ ಸಂದರ್ಶನದಲ್ಲಿ ಹೇಳ್ಕೊಂಡಿದ್ದಾನೆ. ಆದರೆ ಎಫ್ ಎಸ್ ಎಲ್ ವರದಿ ಕೂಡ ಬಂದಿದೆ, ಅದು ಒಂದು ವರ್ಷದ ಹಿಂದೆ ಸತ್ತಿರೋ ಒಬ್ಬ ಪುರುಷನದ್ದು ಅನ್ನೋದು ಗೊತ್ತಾಗಿದೆ. ಇನ್ನು ಅನಾಮಿಕ ಹೇಳಿದ ಜಾಗಗಳನ್ನೆಲ್ಲ ಅಗೆದು ಆಗೋಗಿದೆ. ಆದರೂ ಯಾವುದೇ ಕಳೆ ಬರಹ ಮಾತ್ರ ಸಿಗಲೇ ಇಲ್ಲ. ಹನ್ನೊಂದು ಏನಲ್ಲಿ ಒಂದು ಅಸ್ಥಿಪಂಜರ ಸಿಕ್ಕಿದೆ, ಅದು ಸಿಕ್ಕಿದ್ದು ಭೂಮಿಯ ಮೇಲೆಯೇ, ಅದನ್ನು ಬಿಟ್ಟು ಬೇರೆ ಏನೂ ಸಿಕ್ಕಿಲ್ಲ. ಅದರಲ್ಲೂ ಹದಿಮೂರನೇ ಪಾಯಿಂಟಲ್ಲಿ ಎರಡೆರಡು ಗುಂಡಿಗಳನ್ನು ಸುಮಾರು ಇಪ್ಪತ್ತು ಅಡಿಗಳಷ್ಟು ಆಳವಾಗಿ ಎರಡು ಜೆ ಸಿ ಬಿ ತಂದು ಆಗಿದ್ರು ಏನೂ ಸಿಗಲಿಲ್ಲ. ಅಲ್ಲಿ ಜಿ ಪಿ ಆರ್ನ ಬಳಕೆ ಕೂಡ ಮಾಡಲಾಗಿತ್ತು. ಅದೇ ಜಿ ಪಿ ಆರ್ ಮೂಲಕ ಇಪ್ಪತ್ತು ಅಡಿ ಗುಂಡಿಯಲ್ಲಿ ನಿಂತು ಮತ್ತೊಮ್ಮೆ ಪರೀಕ್ಷೆಯನ್ನು ಮಾಡಿದ್ರು. ಅಲ್ಲಿಗೆ ಒಟ್ಟು ನಲವತ್ತು ಅಡಿ ಆಳದಲ್ಲಿ ಹುಡುಕಿದ್ರು ಏನೂ ಸಿಗಲೇ ಇಲ್ಲ. ಅಲ್ಲ ರೀ, ಇಲ್ಲಿ ಒಂದು ಅನುಮಾನ ಬರೋದು, ಯಾವನಾದರೂ ಅರ್ಜೆಂಟಲ್ಲಿ ಕೊಲೆ ಮಾಡಿರೋ ಶವವನ್ನು ಆರು ಅಡಿ, ಎಂಟು ಅಡಿ, ಹತ್ತು ಅಡಿ ಗುಂಡಿಗಳನ್ನು ತೆಗೆದು ಹೂತು ಹಾಕ್ತಾನ? ಲಾಜಿಕ್ಕಾಗಿ ಸುಮ್ಮನೆ ಯೋಚನೆ ಮಾಡಿ. ಇನ್ನು ಇದೇ ಅನಾಮಿಕ ಕೊಟ್ಟಿರೋ ಇಂಡಿಯಾ ಟುಡೇ ಸಂದರ್ಶನ ಮತ್ತೊಮ್ಮೆ ಈತನ ಹಿಂದೆ ಯಾರೋ ಇದ್ದಾರೆ ಅನ್ನೋದನ್ನು ಸ್ವಲ್ಪ ತೋರಿಸ್ತಾನೇ ಇದೆ. ಈ ಭೀಮಾ ಅನ್ನೋ ಅನಾಮಿಕ ದೂರಿನಲ್ಲಿ ಇವನೇ ಉಲ್ಲೇಖ ಮಾಡಿರೋ ಹಾಗೆ, ನಾವು ಬಡವರು, ನಾವು ತುಂಬ ಓದಿಲ್ಲ, ಹೆಣವನ್ನು ಹೂತು ಹಾಕೋಕೆ ಹೇಳ್ತಾ ಇದ್ರು, ನಾನು ಅದನ್ನು ಮಾಡ್ತಾ ಇದ್ದೆ ಅನ್ನೋದನ್ನು ಇವನೇ ಹೇಳಿಕೊಂಡಿದ್ದ. ಆದರೆ ಒಂದು ಇಂಗ್ಲೀಷ್ ಚಾನಲ್ನಲ್ಲಿ ಅವರನ್ನು ಕರೆಸಿಕೊಂಡು ಈ ವ್ಯಕ್ತಿ ಸಂದರ್ಶನ ಕೊಡ್ತಾನೆ ಅಂದರೆ ಇದರ ಅರ್ಥ ಏನು? kannada ಚಾನಲ್ ಅಥವಾ ಕನ್ನಡದ ಯೂಟ್ಯೂಬ್ ಚಾನಲ್ಗಳಲ್ಲೇ ಸಂದರ್ಶನ ಕೊಟ್ಟಿದ್ರೆ ಇಡೀ ಕರ್ನಾಟಕಕ್ಕೆ, ಕನ್ನಡದ ಜನರಿಗೆ ಏನನ್ನು ಹೇಳಬೇಕು ಅದನ್ನು ಕನ್ನಡದಲ್ಲೇ ಹೇಳಬಹುದಿತ್ತಲ್ಲ. ಬಹಳಷ್ಟು ಜನರು ನೋಡ್ತಾ ಇದ್ರಲ್ಲ. ಇಲ್ಲಿ ಇಂಗ್ಲೀಷ್ ಚಾನಲ್ನಲ್ಲಿ ಸಂದರ್ಶನ ಕೊಟ್ಟು ಯಾರಿಗೆ ಅರ್ಥವನ್ನು ಮಾಡಿಸೋಕೆ ಹೊರಟಿದ್ದಾನೆ, ಯಾರಿಗೆ ಯಾವ ವಿಷಯವನ್ನು ತಿಳಿಸೋಕೆ ಹೊರಟಿದ್ದಾನೆ ಅನ್ನೋ ಅನುಮಾನ ಬರಲ್ವಾ? ಯಾಕಂದರೆ ಈತ ಈ ರೀತಿ ಸಂದರ್ಶನ ಕೊಡುವಾಗ ನನಗೆ ನೆನಪಾಗಿದ್ದು ಭಯೋತ್ಪಾದಕರು ಮಾಡೋ ಕೃತ್ಯಗಳು. ಯಾಕಂದರೆ ಭಯೋತ್ಪಾದಕರು ಯಾರಿಗಾದರೂ ಸಂದೇಶವನ್ನು ಕೊಡುವಾಗ ಅವರು ಮಾಡಿರೋ ಕೆಲಸದ ವಿಡಿಯೋ ರಿಲೀಸ್ ಮಾಡ್ತಾರೆ. ಅದೇ ರೀತಿ ನಮ್ಮ ರಾಜಕಾರಣಿಗಳು ಬೇರೆ ದೇಶಗಳಿಗೆ ಅಥವಾ ಬೇರೆ ಯಾರಿಗೋ ಸಂದೇಶವನ್ನು ಕೊಡೋಕೆ ಅವರಿಗೆ ಅರ್ಥವಾಗೋ ಭಾಷೆಯಲ್ಲಿ ಮಾತನಾಡ್ತಾರೆ. ಇದನ್ನು ನಾವೆಲ್ಲರೂ ಆಗಾಗ ನೋಡ್ತಾನೆ ಇರ್ತೀವಿ. ಅದೇ ರೀತಿ ನನಗೆ ಅನ್ನಿಸಿತ್ತು, ಈ ಅನಾಮಿಕ ಯಾರಿಗೋ ಸಂದೇಶವನ್ನು ಕೊಡೋದಕ್ಕೆ ಇಂಗ್ಲೀಷ್ ಚಾನಲನ್ನು ಕರೆಸಿಕೊಂಡು ಅಲ್ಲಿ ಏನೋ ಮಾಡ್ತಾ ಇದ್ದಾನೆ ಅಂತ.
ಆದರೆ ಅದು ಯಾರಿಗೆ ಅನ್ನೋದು ಮಾತ್ರ ನನಗಂತೂ ಗೊತ್ತಿಲ್ಲ. ಆದರೂ ಆಗಿನ ಕಾಲದಲ್ಲಿ ಜಾಸ್ತಿ ಓದಿಲ್ಲ ಅಂದರೆ kannada ಮಾತ್ರ ಬರಬೇಕು. ಆದರೆ ಇವನು ಇಂಗ್ಲೀಷ್ ಚಾನಲ್ಗೆ ಸಂದರ್ಶನ ಕೊಡ್ತಾನೆ. ಇರಲಿ ಬಿಡಿ, ಎಲ್ಲೋ ಇಂಗ್ಲೀಷನ್ನು ಕಲ್ತಿದ್ದಾನೆ ಅನಿಸುತ್ತೆ. ಆ ಥರ ಆದರೂ ಅಂದ್ಕೊಳ್ಳೋಣ ಅಂದರೆ ಆತನ ದೂರನ್ನೇ ಅವನು ಬರೆದಿಲ್ಲ, ಅದನ್ನೇ ಬೇರೆ ಯಾರೋ ಬರೆದಿದ್ದಾರೆ ಅನ್ನೋದನ್ನು ಕೆಲವರು ಹೇಳಿದ್ದಾರೆ. ಅಂಥದ್ರಲ್ಲಿ ಇಂಗ್ಲೀಷು ಎಲ್ಲಿಂದ ಬಂತು ಇವನಿಗೆ ಅನ್ನೋದು ನನಗೂ ಗೊತ್ತಿಲ್ಲ. ಏನೋಪ್ಪ ದೇಶ ಸುತ್ತಿ ಕಲ್ತಿರಬೇಕು, ಆದರೂ ಅನುಮಾನ ಬರಲ್ವಾ? ಮುಖಕ್ಕೆ ಮುಸುಕನ್ನು ಹಾಕೊಂಡು ಅದ್ಯಾವುದೋ ಹೀರೋದಲ್ಲಿ ಹೃತಿಕ್ ರೋಷನ್ ಹಾಕೊಂಡು ಬಂದಿರ್ತಾನಲ್ಲ, ಹಾಗೆ ಕಾಣಿಸ್ತಾ ಇದ್ದಾನೆ. ಆದರೂ ಇಲ್ಲಿಯವರೆಗೂ ಅವನೇ ಹೀರೋ ಆಗಿದ್ದ. ಒಟ್ಟಿನಲ್ಲಿ ರಾಷ್ಟ್ರ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಧರ್ಮಸ್ಥಳವನ್ನು ಅಪಪ್ರಚಾರ ಮಾಡೋದೇ ಇಲ್ಲಿರೋ ಒಂದು ಗ್ಯಾಂಗ್ನ ಅಜೆಂಡಾ. ಇನ್ನು ಈ ಅನಾಮಿಕನಿಗೆ ಹದಿನೇಳು ಗುಂಡಿ ತೆಗೆದರೂ ಮಣ್ಣು ಬಿಟ್ಟು ಏನೂ ಸಿಗಲಿಲ್ಲ. ಕೊನೆಗೆ ಮತ್ತೆ ಒಂದು ಇಂಗ್ಲೀಷ್ ಚಾನಲ್ ಕರೆಸಿ ಮತ್ತೊಮ್ಮೆ ನಾನು ಹೆಣವನ್ನು ಹೂತು ಹಾಕಿದ್ದೀನಿ ಅನ್ನೋ ಹೇಳಿಕೆಯನ್ನು ಕೊಡಿಸಿದ್ದಾರೆ. ಇದೇ ಸಂದರ್ಶನದಲ್ಲಿ ಅನಾಮಿಕ ಎಪ್ಪತ್ತರಿಂದ ಎಂಬತ್ತು ಶವಗಳನ್ನು ಹೂತು ಹಾಕಿದ್ದೀನಿ ಅಂತ ಹೇಳ್ಕೊಂಡಿದ್ದಾನೆ. ಹದಿಮೂರನೇ ಪಾಯಿಂಟ್ನಲ್ಲಿ ಎರಡು ಗುಂಡಿ ಸುಮಾರು ಇಪ್ಪತ್ತು ಅಡಿ ತೆಗೆದ್ರು, ಒಂದು ಮೂಳೆಯೂ ಸಿಕ್ಕಿಲ್ಲ. ಹಾಗಾದರೆ ಇದನ್ನು ಈಗಲೂ ಸತ್ಯ ಅಂತ ನಂಬಬೇಕಾ? ಇನ್ನು ಈ ಅನಾಮಿಕ ಇದೇ ಸಂದರ್ಶನದಲ್ಲಿ ಹೇಳ್ತಾನೆ, ನಾನು ಹೆಣವನ್ನು ಹೂತಿರೋದು ನಿಜ, ಆದರೆ ಅಸ್ಥಿಪಂಜರ ಸಿಗ್ತಾ ಇಲ್ಲ, ಅದಕ್ಕೆ ನಾನೇನು ಮಾಡಲಿ, ನಾನು ಹೆಣವನ್ನು ಹೂತಿರೋದು ನಿಜ ಅಂತ ಪದೇ ಪದೇ ಹೇಳ್ತಾನೆ. ಅಲ್ಲ ರೀ, ಅವನು ಹದಿನೇಳು ಸ್ಥಳಗಳಲ್ಲಿ ಹೆಣಗಳನ್ನು ಹೂತಿದ್ದ, ಅಲ್ಲಿ ಶವಗಳನ್ನು ಹೂತಿದ್ದೀನಿ ಅಂತ ಗುಂಡಿಯನ್ನು ತೆಗೆಸಿದ್ದಾನೆ. ಆದರೆ ಸರಿಯಾಗಿ ಅವನು ಹೇಳಿರೋದ್ರಲ್ಲಿ ಎರಡೋ ಇಲ್ಲ ಮೂರೋ ಅಸ್ಥಿಪಂಜರ ಆದರೂ ಸಿಗಬೇಕಲ್ವೇ? ಅವುಗಳೆಲ್ಲ ಎಲ್ಲಿ ಹೋದ್ವೋ? ಈಗ ನಿನ್ನನ್ನು ನಂಬೋದು ಹೇಗೆ ಅಂತ ಪ್ರಶ್ನೆಯನ್ನು ಕೇಳಿದರೆ ಅಯ್ಯೋ ಅದು ನನಗೆ ಸಂಬಂಧ ಇಲ್ಲ ಅಂತಾನೆ. ಹಾಗಾದರೆ ಈ ಮಾತಿನ ಅರ್ಥ ಏನು ಅಂತ ನೀವುಗಳೇ ಈಗ ಅರ್ಥ ಮಾಡ್ಕೊಳ್ಳಿ. ಇದಕ್ಕೂ ಮೊದಲು ಭೀಮಾ ಸಾವಿರಾರು ಹೆಣಗಳನ್ನು ಹೂತಿದ್ದಾನೆ ಅಂತ ಸಮೀರ ಇದ್ದಾನಲ್ಲ, ಅವನು ಎ ಐ ವಿಡಿಯೋ ಮಾಡಿ ಬಾಯನ್ನು ಬಡ್ಕೊಂಡಿದ್ದ. ಅದನ್ನು ನಮ್ಮ ಜನರು ಅದ್ಭುತವಾಗಿ ನಂಬಿದ್ರು. ಬಿಡಿಪ್ಪ, ನಮ್ಮ ಜನರು ಸಿಕ್ಕಾಪಟ್ಟೆ ಬುದ್ಧಿವಂತರು, ಅವರು ನಂಬಲೇಬೇಕು. ಅದಾದ ನಂತರ ಸಾವಿರಾರು ಅಲ್ಲ ನೂರಾರು ಶವಗಳನ್ನು ಹೂತಿದ್ದೀನಿ ಅಂತ ಇದೇ ಭೀಮಾ ಅನ್ನೋ ಅನಾಮಿಕ ವ್ಯಕ್ತಿ ಅವನದ್ದೇ ದೂರಿನಲ್ಲಿ ಹೇಳ್ಕೊಂಡಿದ್ದ. ಈಗ ನೋಡಿದರೆ ಎಪ್ಪತ್ತರಿಂದ ಎಂಬತ್ತು ಶವಗಳು ಅಂತಿದ್ದಾನೆ. ಇವರಲ್ಲಿ ಯಾರ ಮಾತನ್ನ ಸತ್ಯ ಅಂತ ನಂಬಬೇಕು ಅನ್ನೋದನ್ನ ನೀವೇ ಹೇಳಿ. ಇಲ್ಲಿ ಇದೆಲ್ಲವನ್ನ ನೋಡ್ತಾ ಇದ್ರೆ ಧರ್ಮಸ್ಥಳದ ವಿರುದ್ಧ ಮಹಾ ಷಡ್ಯಂತ್ರ ನಡೆದಿದೆ ಅನ್ನೋದು ಕಾಣಿಸಲ್ವಾ? ಇದನ್ನ ಬಹಳಷ್ಟು ನೀಟಾಗಿ ಉಪಾಯವನ್ನ ಮಾಡಿಕೊಂಡಿರೋದು ಸತ್ಯ. ಇದನ್ನ ನಾನು ಹೇಳ್ತಾ ಇರೋದಲ್ಲ, ನಮ್ಮ ರಾಜ್ಯದ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರೇ ಹೇಳಿರೋ ಮಾತು. ಈ ಕೇಸಲ್ಲಿ ಏನೂ ಇಲ್ಲ, ಬರೀ ಖಾಲಿ ಖಾಲಿ. ಇಲ್ಲಿ ದೊಡ್ಡ ಷಡ್ಯಂತ್ರ ನಡೆದಿದೆ, ಧರ್ಮಸ್ಥಳಕ್ಕೆ ಅನ್ಯಾಯ ಆಗ್ತಾ ಇದೆ, ಹಾಗಾಗಿ ಈ ಪ್ರಕರಣದಲ್ಲಿ ಸಂಚು ಮಾಡಿದವರನ್ನ ಬಿಡೋ ಮಾತೇ ಇಲ್ಲ ಅಂತಿದ್ದಾರೆ ಡಿ ಕೆ ಶಿವಕುಮಾರ್. ಇಲ್ಲಿ ಈಗಲೂ ಕೆಲವರು ಹೇಳ್ತಾ ಇರೋದು ಏನ್ರಿ, ಎಸ್ ಐ ಟಿ ತನಿಖೆಯನ್ನ ಮಾಡ್ತಾ ಇರೋವಾಗಲೇ ಡಿ ಕೆ ಶಿವಕುಮಾರ್ ಷಡ್ಯಂತ್ರ ಅಂತಾರೆ, ಅಲ್ಲಿ ಎಸ್ ಐ ಟಿ ತನಿಖೆ ಮುಗಿಸಲಿ ಬಿಡಿ ಅಂತಿದ್ದಾರೆ. ಆದರೆ ಇಲ್ಲಿ ಸರಿಯಾಗಿ ಗಮನ ಇಟ್ಟು ನೋಡಿ, ಡಿ ಕೆ ಶಿವಕುಮಾರ್ ಕೊಟ್ಟಿರೋ ಹೇಳಿಕೆ ಸುಮಾರು ಹದಿನೇಳು ಪಾಯಿಂಟ್ಗಳನ್ನಾಗಿದ್ದು ಅಲ್ಲಿ ನೀರು ಸಿಕ್ಕಿದ ನಂತರ.
ಯಾವುದೇ ಅಸ್ಥಿಪಂಜರ ಸಿಗದೇ ಇದ್ದಾಗ ಅಲ್ವೇ ಅವರು ಅಂತಹ ಹೇಳಿಕೆಯನ್ನು ಕೊಟ್ಟಿರೋದು. ಅದೇ ಅಲ್ಲಿ ಅಸ್ಥಿಪಂಜರ ಸಿಕ್ಕಿದ್ರೆ ಅವರು ಯಾಕೆ ಹೇಳಿಕೆ ಕೊಡ್ತಾ ಇದ್ರು? ನಮ್ಮ ದೇಶದಲ್ಲಿ ಹಿಂದೂಗಳ ಧಾರ್ಮಿಕ ಭಾವನೆಗಳಿಗೆ ಬೆಲೆ ಅನ್ನೋದು ಯಾವಾಗ ಸಿಕ್ಕಿದೆ ಅನ್ನೋದನ್ನು ಯಾರಾದರೂ ಹೇಳ್ತೀರಾ? ಅದು ಅಲ್ಲದೆ ಹಿಂದೂಗಳ ಧಾರ್ಮಿಕ ಭಾವನೆಗಳಿಗೆ ಬೆಲೆ ಎಲ್ಲಿದೆ ಹೇಳಿ? ಯಾರು ಏನು ಆರೋಪವನ್ನು ಬೇಕಾದರೂ ಮಾಡಬಹುದು. ಇದೇ ತರಹದ ಆರೋಪಗಳನ್ನು ಯಾವುದೇ ಮಸೀದಿ ದರ್ಗಾಗಳ ವಿರುದ್ಧ ಮಾಡಿದರೆ ಅಥವಾ ಚರ್ಚ್ಗಳ ವಿರುದ್ಧ ಮಾಡಿದರೆ ಇಷ್ಟೊತ್ತಿಗೆ ಎಲ್ಲೆಲ್ಲಿ ಬೆಂಕಿಯನ್ನು ಹಚ್ಚಿ ಏನನ್ನ ಸುಟ್ಟು ಹಾಕ್ತಾ ಇದ್ರು ಯೋಚನೆ ಮಾಡಿಕೊಳ್ಳಿ. ಇನ್ನು ಕೆಲವರು ಹೇಳೋದು ಹೆಣ್ಣು ಮಕ್ಕಳಿಗೆ ನ್ಯಾಯ ಸಿಗಬೇಕು ಅಂತ. ಹೌದು, ಅನ್ಯಾಯ ಆಗಿದ್ರೆ ಅಲ್ಲಿ ನ್ಯಾಯ ಸಿಗಬೇಕು ಅನ್ನೋದು ನಿಜ. ಇಲ್ಲಿ ಇನ್ನೂ ಏನು ಸಿಗದೇ ಇದ್ದಾಗಲೇ ನ್ಯಾಯ ಬೇಕು ಅಂತ ಕೇಳೋ ಅದೆಷ್ಟೋ ಜನರು. ಕಳೆದ ವಾರ ಮಸೀದಿಯ ಮುಲ್ಲಾ ಒಬ್ಬ ಆಟವನ್ನು ಆಡ್ತಾ ಇದ್ದ ಐದು ವರ್ಷದ ಹೆಣ್ಣು ಮಗುವನ್ನು ಕರ್ಕೊಂಡು ಹೋಗಿ ಅತ್ಯಾಚಾರವನ್ನು ಮಾಡಿದ್ನಲ್ಲ, ಆಗ ಯಾಕ್ರಿ ಯಾವನು ಮಾತಾಡಲಿಲ್ಲ? ಅದಕ್ಕೆ ವಿಡಿಯೋ ಸಮೇತ ಸಾಕ್ಷಿ ಸಿಕ್ಕಿತ್ತು, C C T V footage ಇತ್ತು. ಇದೇ ಒಂದೂವರೆ ತಿಂಗಳ ಹಿಂದೆ ಮೈಸೂರಿನ ಮದ್ರಾಸಾದಲ್ಲಿ ಅಲ್ಲಿದ್ದ ಮುಲ್ಲಾ ಒಬ್ಬ ಒಂದು ಹೆಣ್ಣು ಮಗುವನ್ನು ಅದೆಷ್ಟೋ ಬಾರಿ ಅತ್ಯಾಚಾರವನ್ನು ಮಾಡಿದ್ದಾನೆ ಅಂತ ಎಲ್ಲ ವಿಷಯಗಳು ಬಂದಿತ್ತು, ಪೇಪರ್ನಲ್ಲೂ ಬಂತು. ಆ ಮಗುವಿನ ಪೋಷಕರು ದೂರನ್ನು ಕೊಟ್ಟಿದ್ರು. ಆಗ ಒಂದಷ್ಟು ಮುಸ್ಲಿಂ ಮುಖಂಡರು ಆ ಹೆಣ್ಣು ಮಗುವಿನ ಪೋಷಕರ ಬಳಿಗೆ ಹೋಗಿ ಆ ಕೇಸನ್ನು ವಾಪಸ್ಸು ತಗೊಳ್ಳಿ ಅನ್ನೋ ಬೆದರಿಕೆಯನ್ನ ಹಾಕಿದ್ರು. ಆ ಹೆಣ್ಣು ಮಗು ಯಾರಿಗೂ ಮಗು ಥರ ಕಾಣಿಸ್ಲಿಲ್ವಾ? ಇಲ್ಲ ಆ ಮಗು ಹೆಣ್ಣು ಥರ ಕಾಣಿಸ್ಲೇ ಇಲ್ವಾ? ಇವೆಲ್ಲ ನಮ್ಮ ಮುಂದೆ ವಿಡಿಯೋ ಸಾಕ್ಷಿಗಳಿರೋ ಕೇಸುಗಳು. ಇಂತಹ ಕೇಸುಗಳು ಪಾಪ ಇಲ್ಲಿ ಮಾತನಾಡೋ ಅದೆಷ್ಟೋ ಜನರಿಗೆ ಕಾಣಿಸೋದೇ ಇಲ್ಲ. ಆದರೆ ಏನು ಸಿಗದ ಧರ್ಮಸ್ಥಳದಲ್ಲಿ ಏನೋ ಇದೆ ಏನೋ ಇದೆ ಯಾರೋ ಏನೋ ಮಾಡಿದ್ದಾರೆ ಅಂತಿದ್ದಾರೆ. ಆಯಿತು, ಅದಕ್ಕೆ ಸಾಕ್ಷಿ ಕೊಡಿ ಅಂದರೆ ಅದಕ್ಕೆ ಸಾಕ್ಷಿ ಇಲ್ಲ, ನ್ಯಾಯ ಬೇಡವಾ ಅಂತಾರೆ. ಅದೇ ಇನ್ನೊಂದು ಕಡೆ ಪುಟ್ಟ ಪುಟ್ಟ ಮಕ್ಕಳ ಮೇಲೆ ಅತ್ಯಾಚಾರ ಆಗ್ತಾ ಇದ್ರೆ, ಲೈಂಗಿಕವಾಗಿ ದೌರ್ಜನ್ಯ ನಡೀತಾ ಇದ್ರೆ, ಅದಕ್ಕೆಲ್ಲ ಸಾಕ್ಷಿ ಇದ್ರೂ ಕೂಡ ಅದರ ಬಗ್ಗೆ ಯಾರು ಮಾತನ್ನೇ ಆಡಲ್ಲ. ಇಂಥವರೆಲ್ಲ ಹೋರಾಟಗಾರರು ಎಲ್ಲ ಹೆಣ್ಣು ಮಕ್ಕಳಿಗೆ ನ್ಯಾಯವನ್ನು ಕೊಡಿಸ್ತಾರೆ. ಅದನ್ನು ನಮ್ಮ ಜನರು ನಂಬಿದಿ ಬಾಯಿಗೆ ಬಂದ ಹಾಗೆ ಮಾತನಾಡ್ತಾರೆ. ತಪ್ಪು ನಡೆದಿದ್ರೆ ಅದು ದೇವಸ್ಥಾನದ ಜಾಗ ಆಗಲಿ, ಮದರಸ ಆಗಲಿ, ಮಸೀದಿ ಆಗಲಿ, ಚರ್ಚ್ ಆಗಲಿ, ಎಲ್ಲರಿಗೂ ಶಿಕ್ಷೆ ಆಗಬೇಕು. ಆದರೆ ಅದು ಎಲ್ಲಿ ಆಗ್ತಾ ಇದೆ ಅನ್ನೋದೇ ನನ್ನ ಪ್ರಶ್ನೆ. ಯಾವುದೇ ಸಾಕ್ಷಿಗಳಿಲ್ಲದೆ ಆರೋಪವನ್ನು ಮಾಡ್ತಾ ಇದ್ರು ಒಂದೇ ಒಂದು ಕೇಸನ್ನು ದಾಖಲು ಮಾಡಿಲ್ಲ. ಯಾಕ್ರೆ ಒಂದೇ ಒಂದು ಕಮೆಂಟ್ ಯಾವನೋ ಹಾಕಿದ್ದ ಅಂತ ಡಿ ಜೆ ಹಳ್ಳಿ ಮತ್ತೆ ಕೆ ಜೆ ಹಳ್ಳಿ ಒತ್ತಿ ಹುರಿದಿದ್ದು ಅದೆಲ್ಲ ಗೊತ್ತಿಲ್ವಾ? ಎಲ್ಲರಿಗೂ ಮರೆತು ಹೋಗಿರಬೇಕು, ನೆನಪು ಮಾಡಿಕೊಳ್ಳಿ. ಆದರೆ ಇಲ್ಲಿ ಧರ್ಮಸ್ಥಳದ ಬಗ್ಗೆ ಅದೆಷ್ಟೇ ಕೆಟ್ಟ ಪದಗಳನ್ನು ಬಳಕೆ ಮಾಡಿದ್ರು ಒಂದೇ ಒಂದು ಸುಮೋಟೋ ಕೇಸ್ ಕೂಡ ಹಾಕಿಲ್ಲ. ಇದು ನಮ್ಮ ನಾಡಿನ ಹಿಂದೂಗಳ ಪರಿಸ್ಥಿತಿ. ಗೆಳೆಯರೇ, ಇಲ್ಲಿ ಒಂದು ಜಾಲ ಅತ್ಯದ್ಭುತವಾಗಿ ಕೆಲಸವನ್ನು ಮಾಡ್ತಾ ಇದೆ. ಅದು ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಇದೆ. ಆಂಧ್ರದಲ್ಲಿ, ತಮಿಳುನಾಡಲ್ಲಿ, ಕೇರಳದಲ್ಲಿ, ಕೆಲವೊಂದು ಹಿಂದಿ, ಇಂಗ್ಲಿಷ್ ಚಾನೆಲ್ಗಳಲ್ಲಿ ಧರ್ಮಸ್ಥಳದಲ್ಲಿ ಹತ್ಯಾಕಾಂಡ ಆಗಿದೆ ಅನ್ನೋದನ್ನೇ ಸುದ್ದಿ ಮಾಡ್ತಾ ಇದ್ದಾರೆ. ಇನ್ನು ಇಸ್ಲಾಂ ದೇಶದ ಅಲ್ ಜಜೀರಾ ಕೂಡ ಪ್ರತಿದಿನ ಅದನ್ನೇ ತೋರಿಸ್ತಾ ಇದೆ. ಪಾಕಿಸ್ತಾನದ ಪತ್ರಕರ್ತ ಕೂಡ ಧರ್ಮಸ್ಥಳದ ಬಗ್ಗೆ ಹೀನಾಯವಾಗಿ ಮಾತಾಡ್ತಾ ಇದ್ದಾನೆ. ಅಲ್ಲಿಗೆ ನಾವುಗಳೇ ಅರ್ಥವನ್ನು ಮಾಡಿಕೊಂಡ್ರೆ ಗೊತ್ತಾಗತ್ತೆ ಈ ಷಡ್ಯಂತ್ರದ ಜಾಲ ಅದೆಷ್ಟರ ಮಟ್ಟಿಗೆ ಬೇರನ್ನ ಬಿಟ್ಟಿದೆ ಅಂತ.
ಅದರಲ್ಲೂ ಇದೇ ಸಂದರ್ಶನದಲ್ಲಿ ಭೀಮಾ ಅನ್ನೋ ಅನಾಮಿಕ ಹೇಳಿದ್ದ, ಎಲ್ಲೆಲ್ಲಿ ಹೆಣಗಳು ಸಿಕ್ಕಿದ್ವೋ ಅಲ್ಲೇ ಹೂತು ಹಾಕಿದ್ದೀನಿ ಅಂತ. ಆದರೆ ಪುರಂದರಗೌಡ ಮೊನ್ನೆ ಮಾಧ್ಯಮಗಳ ಮುಂದೆ ಈ ಅನಾಮಿಕ ಹೆಣಗಳನ್ನು ಹೂತಿರೋದನ್ನ ನಾನು ನೋಡಿದ್ದೀನಿ, ಅಲ್ಲಿಗೆ ಹೆಣಗಳು ಅಂಬಾಸಿಡರ್ ಕಾರಲ್ಲಿ ಬರ್ತಾ ಇದ್ವು ಅಂತಾನೆ. ಇಲ್ಲಿ ಯಾರ ಮಾತು ನಿಜ? ಇನ್ನು ಅನಾಮಿಕ ಎಲ್ಲ ಕಡೆ ರಸ್ತೆ ಬದಿಯಲ್ಲಿ ಹೆಣವನ್ನು ಹೂತು ಹಾಕ್ತಾ ಇದ್ರು, ಜನರೆಲ್ಲ ಅಲ್ಲೇ ಓಡಾಡ್ತಾ ಇದ್ರು, ಯಾರು ಅದರ ಬಗ್ಗೆ ಮಾತನಾಡ್ತಾ ಇರಲಿಲ್ಲ ಅಂತಾನೆ. ಆದರೆ ಈ ಪುರಂದರಗೌಡ ಮಾತ್ರ ಅವನು ಭಯದಿಂದ ಶವಗಳನ್ನು ಹೂತು ಹಾಕ್ತಾ ಇದ್ದ, ಅದು ನನ್ನ ಅಂಗಡಿಗೆ ಕಾಣಿಸ್ತಾ ಇತ್ತು ಅಂತಾನೆ. ಆದರೆ ಇಲ್ಲಿ ಮಜಾ ಏನು ಗೊತ್ತೇನ್ರಿ? ಪುರಂದರಗೌಡನ ಅಂಗಡಿ ಇದ್ದದ್ದು ನೇತ್ರಾವತಿ ಸ್ನಾನಘಟ್ಟದಲ್ಲಿ. ಅನಾಮಿಕ ತೋರಿಸಿರೋ ಮೊದಲ ಪಾಯಿಂಟ್ ಇರೋದು ಸ್ನಾನಘಟ್ಟದ ಎದುರಿನ ಕಾಡಿನ ಒಳಗೆ. ಅದೇಗೆ ಅವನು ಭಯವನ್ನ ಪಡ್ತಾ ಇದ್ದ ಅನ್ನೋದು ಈ ಪುರಂದರಗೌಡ ಅಂದ್ರೆ ಸೌಜನ್ಯ ಮಾವನಿಗೆ ಕಾಣಿಸಿತ್ತು ಅನ್ನೋದು ನನಗೂ ಗೊತ್ತಾಗ್ತಾ ಇಲ್ಲ. ಆದರೂ ಒಂದೂವರೆ ವರ್ಷದಿಂದ ಕಾಣೆಯಾಗಿದ್ದ ಪುರಂದರಗೌಡ ಮತ್ತೊಮ್ಮೆ ಕಾಣಿಸ್ತಾ ಇದ್ದಾರೆ. ಅದರಲ್ಲೂ ಒಂದನೇ ಪಾಯಿಂಟಲ್ಲೇ ಬೇಕಾದಷ್ಟು ಶವಗಳನ್ನ ಅನಾಮಿಕ ಹೂತು ಹಾಕಿದ್ದಾನೆ ಅನ್ನೋದನ್ನೇ ಹೇಳ್ತಾರೆ. ಆದರೆ ಅನಾಮಿಕ ಹೇಳಿರೋದು ಮಾತ್ರ ಒಂದನೇ ಪಾಯಿಂಟಲ್ಲಿ ಎರಡು ಶವಗಳು ಸಿಗಬಹುದು ಅನ್ನೋದನ್ನು ಮಾತ್ರ ಹೇಳ್ಕೊಂಡಿದ್ದ. ಆದರೆ ಅದು ಕೂಡ ಸಿಗಲಿಲ್ಲ. ಎಲ್ಲವೂ ಮುಗಿದ ನಂತರ ಪುರಂದರಗೌಡ ಮಾತ್ರ ಮೊದಲನೇ ಪಾಯಿಂಟಲ್ಲೇ ಬೇಕಾದಷ್ಟು ಶವಗಳನ್ನು ಹೂತು ಹಾಕಿರೋದನ್ನು ನಾನೇ ನೋಡಿದ್ದೀನಿ ಅಂತಾರೆ. ಇದೆಲ್ಲವನ್ನ ಯೋಚನೆ ಮಾಡಿ ಏನು ಅರ್ಥ ಆಗುತ್ತೆ ಅನ್ನೋದನ್ನು ನೀವೇ ಕಮೆಂಟ್ಸಲ್ಲಿ ತಿಳಿಸಿ. ಆದರೆ ಯಾವುದೇ ಹೆಣ್ಣು ಮಕ್ಕಳಿಗೆ ಧರ್ಮಸ್ಥಳ ಅಂತ ಅಲ್ಲ, ಅದೆಲ್ಲೇ ಅನ್ಯಾಯ ಆದರೂ ನ್ಯಾಯ ಸಿಗಬೇಕು, ತಪ್ಪು ಮಾಡಿದವರಿಗೆ ಶಿಕ್ಷೆ ಆಗಲೇಬೇಕು. ಅದನ್ನು ಬಿಟ್ಟು ಕೇವಲ ಒಂದು ಕ್ಷೇತ್ರವನ್ನು ಮಾತ್ರ ಟಾರ್ಗೆಟ್ ಮಾಡಿದರೆ ಅದೆಷ್ಟರ ಮಟ್ಟಿಗೆ ಸರಿ ಅನ್ನೋದನ್ನು ಯೋಚನೆ ಮಾಡ್ತಾ ಇರಿ. ನಿಮಗೆ ಉತ್ತರ ಸಿಕ್ಕೇ ಸಿಗುತ್ತೆ. ಮತ್ತಷ್ಟು ಧರ್ಮಸ್ಥಳಕ್ಕೆ ಸಂಬಂಧಪಟ್ಟ ವಿಷಯಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.